ನಮಸ್ಕಾರ ಸ್ನೇಹಿತರೆ, welcome back to my channel. Gruhalakshmi ಯೋಜನೆ ಹಣ ಕೊನೆಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ಬಿಡುಗಡೆ ಆಗಿದೆ. ಬೆಳಗ್ಗೆ ನಾನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡಿದ್ದೆ, ಪೆನ್ಷನ್ ಹಣ ಬಿಡುಗಡೆ ಮಾಡಿರುವಂತಹ ಪ್ರೂಫ್ ಅನ್ನ ಹಾಕಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸುವಂತ ಕೆಲಸ ಮಾಡಿದ್ದೆ. ಇವತ್ತೇ Gruhalakshmi ಹಣ ಕೂಡ ಬಿಡುಗಡೆ ಆಗಿದೆ. ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಕಂತುಗಳು ಬಿಡುಗಡೆ ಆಗಿದೆಯಾ ಅಥವಾ ಒಂದೇ ಕಂತು ಬಿಡುಗಡೆ ಆಗಿದೆಯಾ ವಿತ್ ಪ್ರೂಫ್ ಸಮೇತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಬಹುತೇಕ ಜನರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಬಾಕಿ ಕಂತುಗಳಲ್ಲಿ ಅಟ್ಲೀಸ್ಟ್ ಒಂದು ಕಂತನ್ನಾದ್ರೂ ಸರ್ಕಾರ ಬಿಡುಗಡೆ ಮಾಡಲಿ. ಅವಾಗ ಏನ್ ಇಪ್ಪತ್ತನೇ ಕಂತು ಯಾರಿಗೆ ಬರೋದು ಬಾಕಿ ಇದೆ, ಹತ್ತೊಂಬತ್ತನೇ ಕಂತು ಯಾರಿಗೆ ಬರೋದು ಬಾಕಿ ಇದೆ, ಬಿಡುಗಡೆ ಆಗುತ್ತೆ ಅಂತ ಹೇಳಿ ನಿರಂತರವಾಗಿ ಹೇಳ್ತಾ ಬರ್ತಾ ಇದ್ವಿ. ಕೊನೆಗೂ ಕೂಡ ಒಂದು ಕಂತು ಹಣ ಬಿಡುಗಡೆ ಆಗಿದೆ. ಅದು ಇಪ್ಪತ್ತೊಂದನೇ ಕಂತು ಒಂದು ಕಂತು ಬಿಡುಗಡೆ ಆಗಿದೆ. ಹಾಗಾಗಿ ಇದೊಂದು ಒಳ್ಳೆ ವಿಚಾರ ಅಂತಾನೆ ಹೇಳ್ಬೋದು. ಸರ್ಕಾರ ಇವತ್ತು ಹೇಳಿದಂತೆ ಕೆಲವು ನಿನ್ನೆ ಕೂಡ ಮಾಹಿತಿ ಕೊಟ್ಟಿದ್ವಿ, ಕೆಲವೊಂದು ಪತ್ರಿಕಾ ವರದಿಯ ಮೂಲಕ ಮುಖಾಂತರ ಒಂದೊಂದು ಎರಡು ಮೂರು ದಿನದಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ಮಾಹಿತಿ ಬಂದಿತ್ತು. ಇಪ್ಪತ್ತೊಂದನೇ ಕಂತು ಒಂದು ಕಂತು ಮಾತ್ರ ಬಿಡುಗಡೆ ಆಗಿದೆ. ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು, ಪ್ರೂಫ್ ಕೂಡ ಹಾಕಿದ್ದೀನಿ. ಬರೀ ಒಂದೆರಡು ಪ್ರೂಫ್ ಅಲ್ಲ, ಹತ್ತಾರು ಪ್ರೂಫ್ಗಳು ಬಂದಿದೆ, ನೂರಾರು ಕಮೆಂಟ್ಗಳು ಬಂದಿದೆ. ಲೈವ್ ಮಾಡೋಣ ಅಂತಿದ್ದೆ, ಲೈವ್ ಮಾಡಿ ಅಪ್ಡೇಟ್ ಮಾಡೋಣ ಅಂತಿದ್ದೆ, ಬಟ್ ಆದ್ರೆ ಏನೋ ಯೂಟ್ಯೂಬ್ ಸಮಸ್ಯೆ ಆಗ್ತಿದೆ, ಲೈವ್ ಮಾಡೋದಕ್ಕೆ ಸೆಟ್ ಆಗ್ತಿಲ್ಲ. ಹಾಗಾಗಿ ವಿಡಿಯೋನ ಮಾಡಿ ತಿಳಿಸ್ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಬಾಕಿ ಕಂತುಗಳು ಆದಷ್ಟು ಬೇಗ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಇದು ಏಪ್ರಿಲ್ ತಿಂಗಳ ಹಣ, ಇವಾಗ ಒಂದು ಕಂತು ಕೊನೆಗೂ ಕೂಡ ಬಿಡುಗಡೆ ಶುರುವಾಗಿದೆ. ಯಾವ್ಯಾವ ಜಿಲ್ಲೆಗೆ ಬಿಡುಗಡೆ ಶುರುವಾಗಿದೆ, ಮೊದಲ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಆಗಿದೆ ಅಂತ ನೋಡೋದಕ್ಕೆ ಹೋದ್ರೆ, ನಮಗೆ ಪ್ರೂಫ್ ಬಂದಿರುವ ಪ್ರಕಾರ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಜಿಲ್ಲೆಗಳಿಂದ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಬೆಂಗಳೂರು ಜಿಲ್ಲೆಗಳನ್ನ ಹೊರತುಪಡಿಸಿ ಬೆಂಗಳೂರು ಅಕ್ಕಪಕ್ಕ ಏನು ಬೆಂಗಳೂರು ನಾರ್ತು, ಸೌತು, ಬೆಂಗಳೂರು ಸಿಟಿ ಈ ಜಿಲ್ಲೆಗಳನ್ನ ಹೊರತುಪಡಿಸಿ ಬೇರೆ ಮತ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೊಂದು ಲೈವ್ ನಲ್ಲಿ ನಾನು ಕ್ಲೀನಾಗಿ ಚೆಕ್ ಮಾಡಿಬಿಟ್ಟು ನಿಮಗೆ ಅಪ್ಡೇಟ್ ಮಾಡುವಂತ ಕೆಲಸ ಮಾಡ್ತೀನಿ. ಸದ್ಯಕ್ಕಂತೂ ಖುಷಿ ವಿಚಾರ. ಇನ್ನಿನ್ ಇನ್ ಮುಂದೆ ಹಬ್ಬಗಳು ಬರ್ತಾ ಹೋಗುತ್ತೆ. ಇದೇ ರೀತಿ Gruhalakshmi ಹಣ ಬಾಕಿ ಕಂತನ್ನ ಆದಷ್ಟು ಬೇಗ ಆಗಸ್ಟ್ ತಿಂಗಳಲ್ಲಿ ಒಂದ್ ಎರಡು ಮೂರು ಕಂತುಗಳು ಸರ್ಕಾರ ಬಿಡುಗಡೆ ಮಾಡ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇದ್ದೀರಾ ತಪ್ಪದೇ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಗೆ ಖುಷಿ ಅನ್ಸಿದ್ರೆ. ಕೊನೆಗೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮೆಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗುತ್ತೆ. ಡಿ ಬಿ ಟಿ ಮುಖಾಂತರ ಹಣ ಜಮಾ ಆಗ್ತಾ ಇರೋದ್ರಿಂದ ಹಂತ ಹಂತವಾಗಿ ಹಣ ಜಮಾ ಆಗೋದು, ಒಂದೇ ಸರಿ ಎಲ್ರಿಗೂ ಬಂದ್ಬಿಡಲ್ಲ. ಅಟ್ಲೀಸ್ಟ್ ಎಂಟರಿಂದ ಹತ್ತು ದಿನ ಸಮಯಾವಕಾಶ ಬೇಕಾಗುತ್ತೆ. ಡೀಟೇಲ್ ಇನ್ಫಾರ್ಮೇಶನ್ ಲೈವ್ ನಲ್ಲಿ ಹೇಳ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿರುವಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching. ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.